ಅಂದರೆ ಒಂದು ಬೇಸಿಕ್ಕಾಗಿ ಕಲಿಬೇಕು ಅಂದರೆ ಏನು ಕಲ್ಪನೆ ಅಂತಲ್ಲ.
ನೀನು ಹಾಗೆ ಸುಮ್ಮನೆ ಬಿಟ್ಬಿಟ್ಟು ಹೇಳು ಅಲ್ವಾ?
ಯಾಕೋ ಏನು ಗೊತ್ತಾಗ್ತಿಲ್ಲ, ಇತ್ತೀಚೆಗೆ ನಿದ್ದೆ ಇಲ್ಲ, ಅನುಕ್ಷಣವು ನೆನಪಿಗೆ ಬಂದು ಒಂದೇ ಸಮನೆ ಕಾಡುವೆಯಲ್ಲ, ಯಾಕೆ ಹುಡುಗಿ ತಲೆಯ ಕೆಡಿಸಿದೆ, ನನ್ನ ಪ್ರೀತಿ ಬಲೆಗೆ ತಳ್ಳಿದೆ, ಬೇಡಿ ಹಾಕಿದೆ.
ಇದು ಈ ಥರ ಬರ್ದ್ನಾ?
ಹ್ಮ್
ಇದು ಮಜಾ ಅಂದ್ರೆ ಕೇಳಿದೆ ಅಲ್ಲ ಕಣ, ಜಯಂತ್ ಕಾಯ್ಕಿಣಿ ಅವರು ಹಾಗೆ ಸುಮ್ಮನೆ ಅಂತ ಬರ್ದಿದ್ದಾರೆ, ನೀನು ಹುಡುಗಿ ಕೈ ಕೊಟ್ರೆ ಏನೋ ಮಾಡ್ತೀನಿ ಅಂತ, ಹೋಗೇ ಸುಮ್ಮನೆ ಅಂತ.
ಹೋಗೆ ಸುಮ್ಮನೆ.
ಇವತ್ತು
ಅಲ್ಲ, ಇನ್ನೊಂದು ಹೇಳ್ತೀನಿ ನೆಕ್ಸ್ಟ್ ಲೈನ್.
ಹ್ಞೂ
ಗುರುಗಳು ಹೇಳುತ್ತಿದ್ರು ಹುಡುಗಿಯರು ಒಳ್ಳೆ ನಟಿಯರು,
ಹ್ಞೂ ಹ್ಞೂ ಸತ್ಯ ಕಣಪ್ಪ, ಪ್ರೂವ್ ಆಗೋಯ್ತು.
ನನ್ನಯ ಪ್ರೀತಿಯ ವಿಷಯದಿ ನಟನೆಯ ಮಾಡದಿರು.
ಆಹಾ,
ಈ ಥರ ಒಂದು.
ಎಲ್ಲ ಇಷ್ಟು ಚೆನ್ನಾಗಿ ಹಿಂಗೆ ಬರ್ದು ಶಂಕರ.